ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ನಾವು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ 2025 ಮಾಡ್ತಾ ಇದ್ದೀವಿ. ಆದ್ರೆ ಬಹಳಷ್ಟು ಜನ ಸಮೀಕ್ಷೆದಾರರಿಗೆ ಏನಪ್ಪಾ ಅಂತ ಅಂದ್ರೆ, ನನಗೆ ಬಂದಿರತಕ್ಕಂಥ ಮನೆಗಳು ಯಾವ್ಯಾವಪ್ಪ, ಎಲ್ಲೆಲ್ಲಿದಾವೋ, ಎಲ್ಲೆಲ್ಲಿ ಬರ್ತವೋ, ಹೆಂಗ್ ನಂಗೆ ಕಂಡುಹಿಡಿಯೋದು, ಅದೇನೋ UHID number ಮೂಲಕನೇ ಯಾವ ತರ ಕಂಡುಹಿಡಿಯೋದು ಅಂತೇಳಿ ತುಂಬಾ ಗೊಂದಲಕ್ಕೆ ಬಿದ್ದಿರ್ತೀರಿ. ಸೊ ಅದಕ್ಕೆ ತಲೆ ಕೆಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಏನಿಲ್ಲ. ತುಂಬಾ ಈಸಿಯಾಗಿ ಏನು ಆ್ಯಪಲ್ಲಿ ನಿಮ್ಗೆ ALLOT ಆಗಿರ್ತಕ್ಕಂಥ ಮನೆಗಳು ಯಾವ್ಯಾವ ಮತ್ತು ಎಲ್ಲಿ ಬರುತ್ತೆ ಅಂತ ಅದೇ ಕರ್ಕೊಂಡು ಹೋಗ್ಬಿಡುತ್ತೆ. ಯಾವ ರೀತಿ ಅದನ್ನ ನೋಡ್ತಾ ಹೋಗೋಣ. ನೀವು ಆ್ಯಪನ್ನು ಲಾಗಿನ್ ಆಗ್ತೀರಿ, ಫೋನ್ ನಂಬರ್ನ ಹಾಕ್ತೀರಿ, OTP ಬರುತ್ತೆ. ಲಾಗಿನ್ ಆದ್ಮೇಲೆ ಈ ತರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಆ ಇಂಟರ್ಫೇಸ್ ಓಪನ್ ಆದಾಗ ತಾವು ಗಮನಿಸ್ತೀರಿ, ನಿಮಗೆ ಇದು ALLOT ಆಗಿರ್ತಕ್ಕಂಥ ಮನೆಗಳ ಸಂಖ್ಯೆ, ನಿಮಗೆ ಎಷ್ಟು ಮನೆಗಳು ALLOT ಆಗಿದ್ದಾವೆ ಅಂತಕ್ಕಂಥದ್ದನ್ನ ಇಲ್ಲಿ ತೋರಿಸುತ್ತೆ. ಈ ALLOT ಆಗಿರ್ತಕ್ಕಂಥ ಮನೆಗಳೇನಾದ್ರು ಕಂಪ್ಲೀಟೆಡ್ ಆಗಿದ್ರೆ ಇಲ್ಲಿ ತೋರಿಸುತ್ತೆ. ಅಂಡರ್ ಡ್ರಾಫ್ಟ್ ಅಂದ್ರೆ ಅರ್ಧಂಬರ್ಧ ಆಗಿರ್ತಕ್ಕಂಥದ್ದು ಯಾವ್ದು ಅನ್ನೋದನ್ನ ಇಲ್ಲಿ ತೋರಿಸುತ್ತೆ. ಸರಿ, ಇದೇನೋ ಆಯ್ತು. ನೆಕ್ಸ್ಟ್ ಇದಾದ ನಂತರದಲ್ಲಿ ಸ್ಟಾರ್ಟ್ ಸರ್ವೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀರಿ. ಸ್ಟಾರ್ಟ್ ಸರ್ವೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀರಿ. ಸ್ಟಾರ್ಟ್ ಸರ್ವೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ತರದ ಒಂದು ಇಂಟರ್ಫೇಸ್, ನೆಕ್ಸ್ಟ್ ಪೇಜ್ ಈ ತರ ಓಪನ್ ಆಗುತ್ತೆ. ನ್ಯೂ ಸರ್ವೆ ಅಂತೇಳಿ ನೋಡಿ, ಈ ತರದ ಒಂದು ಪೇಜ್ ಓಪನ್ ಆಗುತ್ತೆ. ತಾವು ಗಮನಿಸ್ತಾ ಇದ್ದೀರಿ, ಇಲ್ಲಿ UHID ಅಂತೇಳಿ ಕಾಣುತ್ತೆ. ಇಲ್ಲೊಂದು ಡ್ರಾಪ್ ಡೌನ್ ಬಾಕ್ಸ್ ಕಾಣುತ್ತೆ. ಕೆಳಗಡೆ ಸೆಲೆಕ್ಟ್ ID ಅಂತೇಳಿ ಕಾಣುತ್ತೆ. ಸೆಲೆಕ್ಟ್ IDಗೆ ಆಮೇಲೆ ಹೋಗೋಣ. ನೀವು ಇಲ್ಲಿ UHID, select UHID ಅನ್ನೋದಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ALLOT ಆಗಿರ್ತಕ್ಕಂಥ ಏನು ಇಲ್ಲಿ ನಾನು 91 ಅಂತ ತೋರಿಸ್ತೆ, ಅಷ್ಟೂ ಮನೆಗಳ UHID number ಅಲ್ಲಿ ಡಿಸ್ಪ್ಲೇ ಆಗುತ್ತೆ. ಆ ಡಿಸ್ಪ್ಲೇ ಆದ ನಂತರದಲ್ಲಿ ಏನ್ ಮಾಡೋದು? ಆ ಡಿಸ್ಪ್ಲೇ ಆದ ನಂತರದಲ್ಲಿ ಒಂದು UHID number ಅನ್ನ ಸೆಲೆಕ್ಟ್ ಮಾಡ್ತೀರಿ. ಸೆಲೆಕ್ಟ್ ಮಾಡಿದಾಗ ಇಲ್ಲಿ UHID number ಬರುತ್ತೆ. UHID number ಬಂದು ಪಕ್ಕದಲ್ಲಿ ನೋಡಿ ಈ ರೀತಿಯ ಒಂದು ಬಾಣದ ಗುರುತು ನ್ಯಾವಿಗೇಟ್ ಅಂತೇಳಿ ಬರುತ್ತೆ. ನೀವೇನು ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಈ ಒಂದು ಬಾಣದ ಗುರುತು ಮೇಲೆ ಜಸ್ಟ್ ಟಚ್ ಮಾಡಿ. ಟಚ್ ಮಾಡಿದ್ರೆ ಸಾಕು, ಈ ತರದ ಒಂದು ಮ್ಯಾಪ್ ಓಪನ್ ಆಗುತ್ತೆ. ತಾವು ಗಮನಿಸ್ತಾ ಇದ್ದೀರಾ ನೋಡಿ, your location, ಆಮೇಲೆ ಎಲ್ಲಿ ನೋಡಿ, ಈ ತರದ ಒಂದು ಮ್ಯಾಪ್ ಓಪನ್ ಆಗ್ತಾ ಹೋಗುತ್ತೆ. ಅಂದ್ರೆ it means ನೀವಿರುವ ಜಾಗದಿಂದ ನೋಡಿ, ಫಾರ್ ಎಕ್ಸಾಂಪಲ್ ನೀವು ಇಲ್ಲಿದ್ದೀರಿ, ಈ ಭಾಗದಲ್ಲಿ ನೀವಿದ್ದೀರಿ, ಇಲ್ಲಿಂದ ಇಲ್ಲಿ ಬಂದು ಹಿಂಗೆ ತೋರ್ಸ್ಕೊಂತ ಹೋಗುತ್ತೆ ನೋಡಿ. ನೀವು ಯಾವ ಮನೆಯನ್ನ ಸೆಲೆಕ್ಟ್ ಮಾಡಿದ್ರೋ ಆ ಮನೆ ಇಲ್ಲಿ ಬರುತ್ತೆ ಅಂತೇಳಿ. ನೀವೇ ಈ ಮ್ಯಾಪ್ ಅನ್ನ ಸ್ವಲ್ಪ ಝೂಮ್ ಮಾಡ್ಕೊಳ್ಳಿ. ಝೂಮ್ ಮಾಡ್ಕೊಂಡು ಹೋದ್ರೆ ಸಾಕು, ಆಮೇಲೆ ಕೆಳಭಾಗದಲ್ಲಿ ತೋರಿಸುತ್ತೆ ನೀವಿರೋ ಜಾಗದಿಂದ ಅದು ಎಷ್ಟು ದೂರ ಇದೆ ಅಂತೇಳಿ. ನೋಡಿ, 1 ಮಿನಿಟ್ ಸಾಕು, ಅಂದ್ರೆ ಇಷ್ಟು 450 ಮೀಟರ್ ಇದೆ ಅಂತೇಳಿ. ನೀವು ಯಾವ್ದಾರ ಒಂದು ಜಾಗಕ್ಕೆ ಹೋಗ್ತೀರಿ, ಹೋಗಿ ನಿಂತ್ಕೊಂಡು ಮಾಡಿದಾಗ ಎಷ್ಟು ದೂರದಲ್ಲಿ ಇದೆ ಅಂತೇಳಿ ತೋರಿಸುತ್ತೆ. ನೀವು ಆ ಒಂದು ಮನೆ ಚೆಕ್ ಮಾಡಿ ನೋಡಿ, ಎರಡು ಮನೆ ಚೆಕ್ ಮಾಡಿ ನೋಡಿ, ಯಾವ್ದು ಕಡಿಮೆ ತೋರಿಸುತ್ತೆ ಆ ಮನೆಯನ್ನು ಹುಡುಕಿ ಅಂತ ಹೋಗ್ಬೋದು. ನೋಡಿ, ನೀವಿರುವ ಜಾಗದಿಂದ ಈ ರೀತಿ ಇಲ್ಲಿ ಬಂದ್ರೆ 450 ಮೀಟರ್ ಇದೆ, ನೀವಿರೋ ಜಾಗದಿಂದ 450 ಮೀಟರ್ ಇದೆ ಅಂತೇಳಿ ತೋರಿಸುತ್ತೆ. ಇದನ್ನ ನೀವು ಆನ್ ಮಾಡ್ಕೊಂಡು ಹೋದ್ರೆ ಆಟೋಮೆಟಿಕಲಿ ಈಸಿಯಾಗಿ ನೀವು ಮನೆಯನ್ನ ಹಿಡಿಬೋದು, ಮನೆಯನ್ನು ಹಿಡಿಬೋದು. ಅದಾದ ನಂತರದಲ್ಲಿ ನೋಡಿ, ಇನ್ನೂ ತುಂಬಾ ಈಸಿಯಾಗಿ ಯಾವ ರೀತಿ ಅಂದ್ರೆ ಸ್ವಲ್ಪ ಝೂಮ್ ಮಾಡ್ಕೊಳ್ಳಿ. ಝೂಮ್ ಮಾಡ್ಕೊಂಡು ಹೋದ ನಂತರದಲ್ಲಿ ನೋಡಿ, ಈ ಭಾಗದ ನೋಡಿ, ಇಲ್ಲಿ ಹೋದಾಗ ನೀವು ಹೋಗ್ತಿರ್ತೀರಲ್ವಾ, ಹೋದಾಗ ನೋಡಿ ಈ ಮೂಲೆಯಲ್ಲಿ ಒಂದು ಚಿತ್ರ ಕಾಣುತ್ತೆ. ಅಂದ್ರೆ ಆ ಒಂದು ಮನೆಗಳನ್ನು ತೋರಿಸುತ್ತೆ ಸಣ್ಣ ಇದನ್ನ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ, ಈ ಮನೆಗಳ ಮೇಲೆ ಕ್ಲಿಕ್ ಮಾಡಿ. ನೀವು ಆ ಒಂದು ಬೀದಿಗೆ ಹೋದಂತ ಒಂದು ಸಂದರ್ಭದಲ್ಲಿ ಇನ್ನೇನು 450 ಮೀಟರ್ 300 ಆತು, 200 ಆತು, 50 ಮೀಟರ್ ಐತಲ್ಲಪ್ಪ, ಇಲ್ಲೇ ಎಲ್ಲೋ ಐತೆ, 50 ಮೀಟರ್ 20 ಮೀಟರ್ ಇಲ್ಲೇ ಎಲ್ಲೋ ಐತೆ ಅಂತ ತೋರಿಸ್ತಿರುತ್ತೆ. ತೋರಿಸಿದಾಗ ಪಕ್ಕದಲ್ಲಿ ಈ ತರದ ಆ ಪಿಕ್ಚರ್ ತೋರಿಸುತ್ತೆ, ನಿಮ್ಮ ಮನೆಗಳ ಪಿಕ್ಚರ್ ಅನ್ನ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಸಾಕು, ಆ ಮನೆಗಳ ಚಿತ್ರ ಓಪನ್ ಆಗುತ್ತೆ. ನೋಡಿ, ಓಪನ್ ಆಗುತ್ತೆ. ಈಗ ನಾನು ಸೆಲೆಕ್ಟ್ ಮಾಡಿರ್ತಕ್ಕಂಥ UHID number ಇದು. ಆಗ ಆಟೋಮೆಟಿಕಲಿ ನೋಡಿದೆ ಗೊತ್ತಾಯ್ತು, ಮನೆ ನೋಡಿದೆ, ಓ ಇದೆಯಾ ಅಂತೇಳಿ. ನೀವು 1 or 2 ಒಂದು ಮನೆಯನ್ನ ನೋಡ್ಕೊಂಡ್ಬಿಟ್ರೆ ಸಾಕು, ಮ್ಯಾಕ್ಸಿಮಮ್ ಎಲ್ಲ ಮನೆಗಳು ಕೂಡ ಅಲ್ಲೇ ಸುತ್ತಮುತ್ತ ಇರುತ್ತೆ. ಈ ಮೂಲಕ ನಿಮಗೆ ALLOT ಮಾಡಿರ್ತಕ್ಕಂಥ ಮನೆಗಳ ಪಟ್ಟಿಯನ್ನ ಮತ್ತು ಒಂದು ಏರಿಯಾವನ್ನ ಚೆಕ್ ಮಾಡ್ಕೊಳ್ಳಿಕ್ಕೆ ಈಸಿ ಆಗ್ತಕ್ಕಂಥ ವಿಧಾನ. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.